Praise the Lord.
Praise the Lord.
Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಕ್ಕಳೇ, ಈ ದೇವರು ಎಷ್ಟು ಸುಂದರ ಎಂದು ನಮಗೆ ಗೊತ್ತಿಲ್ಲ. ದೇವರು ಎಷ್ಟು ಪ್ರೀತಿಯುಳ್ಳವರು ಎಂಬುದಾಗಿ ಮಾತ್ರ ಗೊತ್ತು. ಅದು ಯಾರಿಗೆ ಗೊತ್ತು ಎಂದರೆ, ಕೀರ್ತನೆಗಾರ ಹೇಳುವಂತೆ, ಸವಿದು ನೋಡು ಜೇನಿನ ಮಾಧುರ್ಯವನ್ನು, ಸವಿದು ನೋಡು ಜೇನಿನ ಮಾಧುರ್ಯವನ್ನು. ಹೌದು, ಯಾರು ಆ ಪ್ರಭುವನ್ನ ಅನುಭವಿಸುತ್ತಾನೋ ಅವನಿಗೆ ಮಾತ್ರ ಆ ದೇವರ ಪ್ರೀತಿಯನ್ನು ಅರಿಯಲು ಸಾಧ್ಯ ಹಾಗೂ ಆ ದೇವರ ಸೌಂದರ್ಯವನ್ನು ತಿಳಿಯಲು ಸಾಧ್ಯ. ಪ್ರಿಯರೇ, ದೇವರ ಸೌಂದರ್ಯವೇ ಪ್ರೀತಿ, ಆ ದೇವರ ಸೌಂದರ್ಯವೇ ರಕ್ಷಣೆ, ಆ ದೇವರ ಸೌಂದರ್ಯವೇ ಕರುಣೆ, ಆ ದೇವರ ಸೌಂದರ್ಯವೇ ಅನುಕಂಪ, ಆ ದೇವರ ಸೌಂದರ್ಯವೇ ತನ್ನ ಪ್ರಾಣ. ಇದನ್ನು ನಾವು ಅರಿಯುವುದೇ ಇಲ್ಲ, ಇದು ಅರಿತವರೇ ಇಲ್ಲ. ದೇವರ ಸೌಂದರ್ಯವನ್ನ ಯಾರು ಕಾಣಲು ಸಾಧ್ಯವಿಲ್ಲ ಎಂಬುದಾಗಿ ಹೇಳುತ್ತೇವೆ. ಇದು ಪವಿತ್ರಾತ್ಮ ಜ್ಞಾನದಿಂದ ನಿಮ್ಮ ಮುಂದೆ ನಾನು ಹೇಳುತ್ತಾ ಇದ್ದೇನೆ. ನೋಡಿ, ಒಬ್ಬ ಮನುಷ್ಯ ಮನುಷ್ಯನನ್ನು ಹುಡುಕಿ ಹೋಗುವುದು ಸೌಂದರ್ಯವನ್ನು ನೋಡಿ ಮಾತ್ರವೇ. ಸೌಂದರ್ಯವನ್ನು ನೋಡಿ ಹುಡುಕಿ ಹೋಗ್ತಾನೆ. ಸೌಂದರ್ಯ ಇಲ್ಲಾಂದ್ರೆ ಯಾರನ್ನೂ ಫ್ರೆಂಡ್ಶಿಪ್ ಮಾಡೋದಿಲ್ಲ. ಅವನ ಕಣ್ಣಿಗೆ ಸೌಂದರ್ಯ ಇದ್ರೆ ಮಾತ್ರ ಫ್ರೆಂಡ್ಶಿಪ್ ಮಾಡ್ತಾನೆ, ಇಲ್ಲಾಂದ್ರೆ ಫ್ರೆಂಡ್ಶಿಪ್ ಮಾಡೋದಿಲ್ಲ. ನೀವು ಸಹ ಅಷ್ಟೇ, ನಿಮ್ಮ ಕಣ್ಣಿಗೆ ಆಕರ್ಷಣೀಯವಾದರೆ ಮಾತ್ರ, ಸೌಂದರ್ಯವಾಗಿದ್ದರೆ ಮಾತ್ರ, ಅಥವಾ ಶ್ರೀಮಂತಿಕೆಯಲ್ಲಿ ಸೌಂದರ್ಯವಾಗಿದ್ದರೆ ಮಾತ್ರ, ಸ್ಥಾನಮಾನಗಳಲ್ಲಿ ಸೌಂದರ್ಯವನ್ನು ನೋಡಿದರೆ ಮಾತ್ರ ಒಂದು ವ್ಯಕ್ತಿಯನ್ನು ನಾವು ಪ್ರೀತಿಸ್ತೇವೆ. ಆದರೆ ದೇವರ ಪ್ರೀತಿ ಹಾಗೆ ಅಲ್ಲ. ಅವರು ಎಂದಿಗೂ ಸೌಂದರ್ಯ, ಅವರು ನನ್ನನ್ನು ನಿನ್ನನ್ನು ಸರ್ವರನ್ನ ಪ್ರೀತಿಸುತ್ತಾರೆ. ನೋಡಿ, ಒಂದು ಕಡೆ ದೇವರು ನಮ್ಮನ್ನು ಪ್ರೀತಿಸುತ್ತಾನೆ, ಇನ್ನೊಂದು ಕಡೆ ಸೈತಾನ ನಮಗೆ ವಿರುದ್ಧವಾಗಿ ಹೋರಾಟ ಮಾಡುತ್ತಾನೆ. ಈ ಸೈತಾನ ಎದುರಾಳಿಯಾಗಿ ನಮ್ಮ ಮೇಲೆ ಬರುತ್ತಾನೆ. ಕಷ್ಟದ ಅಲೆಯಾಗಿ, ಸಮಸ್ಯೆದ ಅಲೆಯಾಗಿ, ಗೊಂದಲದ ಅಲೆಯಾಗಿ, ಕಣ್ಣೀರನ್ನು ತರುತ್ತಾ, ದಾರಿದ್ರ್ಯವನ್ನು ತರುತ್ತಾ, ಹೀಗೆ ಹಲವಾರು ಸಂಕಷ್ಟ, ಕಷ್ಟ ಸಂಕಷ್ಟಗಳನ್ನು ನಮ್ಮ ಮುಂದೆ ಇಡುತ್ತಾ, ನಮ್ಮನ್ನು ಆ ದೇವರ ಸೌಂದರ್ಯದಿಂದ, ನಮ್ಮನ್ನು ಆ ದೇವರ ಪ್ರತಿಬಿಂಬದಿಂದ ದೂರ ಮಾಡಬೇಕೆಂಬುದಾಗಿ ಆ ಸೈತಾನ ನಮಗೆ ವಿರುದ್ಧವಾಗಿ ಹೋರಾಟ ಮಾಡುತ್ತಾನೆ. ಮಾತ್ರವಲ್ಲ, ನಾವು ದೇವರ ಮಕ್ಕಳಾಗಿರುವಾಗ, ದೇವರನ್ನು ಪ್ರೀತಿಸುವಾಗ, ಆ ದೇವರ ಆಜ್ಞೆಗಳನ್ನು ನಾವು ಪಾಲಿಸಲು ನಾವು ಪ್ರಾರಂಭಿಸುವಾಗ, ನಮ್ಮ ಮುಂದೆ ಇರುವಂತಹ ವ್ಯಕ್ತಿಗಳು ನಮಗೆ ವಿರುದ್ಧವಾಗಿ ಹೋರಾಟ ಮಾಡುವುದನ್ನು ನಾವು ನೋಡುತ್ತೇವೆ. ನಮಗೆ ವಿರುದ್ಧವಾಗಿ ಯುದ್ಧ ಮಾಡುವುದನ್ನು ನಾವು ನೋಡುತ್ತೇವೆ. ನಮ್ಮನ್ನ ನಾಶ ಮಾಡಬೇಕು ಅಂತ ಯತ್ನಿಸೋರು ಒಂದು ಕಡೆ, ನಮ್ಮನ್ನು ಅವಮಾನಪಡಿಸಬೇಕು ಅಂತ ಯತ್ನಿಸೋರು ಒಂದು ಕಡೆ, ಅಥವಾ ಹೀಗೆ ಹಲವಾರು ವಿಧದಲ್ಲಿ ನಮಗೆ ಹಿಂಸೆಯನ್ನು ಕೊಡುವಂತಹ ವ್ಯಕ್ತಿಗಳು ನಮ್ಮ ಮುಂದೆ ಇರುತ್ತಾರೆ. ಇದಕ್ಕೆಲ್ಲ ಕಾರಣ ಆ ಪ್ರಲೋಭನೆಗಾರ, ಶೋಧಕನಾದ ಸೈತಾನ. ಸೈತಾನನ ಹೆಸರು ಶೋಧಕ, ಶೋಧಿಸುವವನು. ಇವನು ದೇವರಿಂದಲೇ ಕಳುಹಿಸಲ್ಪಟ್ಟವನು. ನನ್ನನ್ನು ನಿನ್ನನ್ನು ಶೋಧಿಸಿ ಪುಟಕ್ಕಿಟ್ಟ ಚಿನ್ನದಂತೆ ಮಾಡಲು ಪ್ರೇರೇಪಿಸುವವನು ಇವನೇ. ಆದರೆ ಇದು ನಮಗೆ ಗೊತ್ತಿಲ್ಲ. ಶೋಧನೆಗಳು ಬರುವಾಗ ನೋಡಿ, ನಾವು ಶೋಧನೆಗೆ ಒಳಗಾಗುತ್ತೇವೆ ಅಥವಾ ತಪ್ಪು ಮಾಡುತ್ತೇವೆ, ಆದರೆ ದೇವರ ಬಳಿ ಓಡಿ ಹೋಗುತ್ತೇವೆ. ಕಾರಣ, ಆ ಶೋಧಕನು ನನ್ನ ಮೇಲೆ ಬರುವಾಗ ನಾನು ದೇವರನ್ನು ಆಶ್ರಯಿಸಿಕೊಳ್ಳುವಾಗ ನನ್ನ ವಿಶ್ವಾಸವು ಇನ್ನೂ ಬಲ ಹೊಂದುತ್ತದೆ. ಪ್ರಿಯ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, 63ನೇ ಅಧ್ಯಾಯದಲ್ಲಿ ನೋಡುವಾಗ 3ನೇ ವಾಕ್ಯದಲ್ಲಿ, ಎನಿತು ಕಾಲ ದಾಳಿ ಮಾಡುವಿರಿ ಒಬ್ಬನ ಮೇಲೆ ನೀವೆಲ್ಲ, ಕೆಡವಲು ಯತ್ನಿಸುವಿರಾ ಬಾಗಿದ ಗೋಡೆಯ ಕುಸಿದ ಪೌಳಿಯ. ಕುಸಿದು ಹೋಗಿದ್ದೇನೆ, ಕುಸಿದು ಹೋಗಿದ್ದೇವೆ, ಕುಸಿದು ಹೋಗಿದ್ದಾರೆ, ಕೆಡವಿ ಹೋಗಿದ್ದಾರೆ. ಇನ್ನು ಎಷ್ಟು ಕಾಲ ನೀವು ನನ್ನನ್ನು ಕೆಡವುತ್ತೀರಿ? ಇನ್ನೆಷ್ಟು ಕಾಲ ನಾನು ಈ ಕುಸಿದ ಪೌಳಿಯ ಮುಂದೆ ನೀವು ಬರುತ್ತೀರಿ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾರೆ. ನೊಂದು ಹೋಗಿದ್ದೇವೆ, ನೊಂದು ಹೋಗಿದ್ದೇವೆ, ಚಿತಿಯಾಗಿ ಹೋಗಿದ್ದೇವೆ, ಸತ್ತು ಹೋಗಿದ್ದೇವೆ, ಬರೀ ಶ್ವಾಸವಾಗಿ ಮಾತ್ರ ಜೀವಿಸುತ್ತಾ ಇದ್ದೇವೆ. ಆದರೆ ಮೇಲೆ ಮೇಲೆ ನೋವು, ಮೇಲೆ ಮೇಲೆ ಭಾರ, ಮೇಲೆ ಮೇಲೆ ಗಾಯ, ಮೇಲೆ ಮೇಲೆ ಕಣ್ಣೀರು. ಅಯ್ಯೋ, ಇನ್ನೆಷ್ಟು ಕಾಲ, ಇನ್ನೆಷ್ಟು ಕಾಲ ಸಹಿಸಲಿ ನಿಮ್ಮನ್ನೆಂಬುದಾಗಿ. ಅದೇ ಕೀರ್ತನೆಗಾರ ಹೇಳುತ್ತಾನೆ, ಇನ್ನೆಷ್ಟು ಕಾಲ ನೀ ಮೌನದಿಂದಿರುವೆ ಎಂಬುದಾಗಿ ದೇವರನ್ನು ನೋಡಿ ಕೇಳುತ್ತಾನೆ. ದೇವಾ, ಇನ್ನೆಷ್ಟು ಕಾಲ ನೀನು ಮೌನದಿಂದಿರುವೆ, ನನ್ನ ಮೊರೆಯನ್ನು ನೀನು ಕೇಳಲಾರೆಯಾ ಎಂಬುದಾಗಿ ಕೇಳುತ್ತಾನೆ. ಓ ನನ್ನ ಸಹೋದರ ಸಹೋದರಿ, ನಿನ್ನ ಮುಂದೆ ದಾಳಿ ಮಾಡುವವನಿರಬಹುದು, ನಿನ್ನನ್ನು ಕೆಡವಲು ಯತ್ನಿಸುವವರಿರಬಹುದು. ನೀನು ಕುಸಿದು ಹೋಗಿದ್ದರು, ನೀನು ಎಷ್ಟು ತಾಳ್ಮೆಯಿಂದಿದ್ದರೂ ನಿನ್ನನ್ನು ಸಂಕಟಪಡಿಸುವವರು ನಿನ್ನ ಮುಂದೆ ಇರಬಹುದು, ನಿನ್ನನ್ನು ಇನ್ನೂ ತುಳಿಯಬೇಕು ಎಂದೆಣಿಸುವವರು ಇರಬಹುದು. ಚಿಂತಿಸಬೇಡ, ಚಿಂತಿಸಲೇಬೇಡ ನನ್ನ ಸಹೋದರ ಸಹೋದರಿ. ನಿನ್ನ ತಲೆ ಎತ್ತುವಂತೆ ಮಾಡುವರು ನಿನ್ನ ದೇವರು. ನಿನ್ನನ್ನು ತಲೆ ಎತ್ತುವಂತೆ ಮಾಡುವರು. ನೀನು ಎಲ್ಲಿ ತಲೆ ತಗ್ಗಿಸಲ್ಪಟ್ಟಿಯೋ ಅಲ್ಲಿಯೇ ನಿನ್ನನ್ನು ದೇವರು ತಲೆ ಎತ್ತುವಂತೆ ಮಾಡುವರು. ಯಾರ ಮುಂದೆ ನೀನು ನಿರಾಕರಿಸಲ್ಪಟ್ಟಿಯೋ ಅವರ ಮುಂದೆಯೇ ನೀನು ಗಣ್ಯನು ಎಂದು ದೇವರು ತೋರಿಸುವರು.
ಚಿಂತಿಸಬೇಡ ಲೋಕವನ್ನು ಕುರಿತು, ನಿನ್ನ ಜೀವಿತವನ್ನು ಕುರಿತು, ನಿನ್ನ ಮುಂದೆ ನಿನ್ನನ್ನು ಕೆಡವಲು ಯತ್ನಿಸುವವರನ್ನು ಕುರಿತು. ಏಕೆಂದರೆ ನಿನ್ನ ದೇವರು ನಿನ್ನೊಡನೆ ಇದ್ದಾರೆ. ನಿನ್ನ ದೇವರ ಆ ಸೌಂದರ್ಯ ನಿನ್ನ ಕಣ್ಣು ಮುಂದೆ ಇದೆ. ಆ ನಿನ್ನ ದೇವರ ಸೌಂದರ್ಯ ನಿನ್ನನ್ನು ಸದಾ ನೋಡುತ್ತಾ ಇದೆ, ನಿನ್ನನ್ನು ಪ್ರೀತಿಸುತ್ತಾ ಇದೆ. ಯಾರು ಕೆಡವಲು ಯತ್ನಿಸಿದರೂ ನೀನು ಕೆಡವಿ ಬೀಳಲು ಸಾಧ್ಯವಿಲ್ಲ. ಏಕೆಂದರೆ ದೇವರ ವಾಕ್ಯ ಹೇಳುತ್ತದೆ, ನೀನು ನಿನ್ನ ಕಾಲು ಕಲ್ಲಿಗೆ ತಾಗದಂತೆ ನಾನು ಎತ್ತಿಕೊಳ್ಳುವೆನು ನನ್ನ ಕೈಗಳಲ್ಲೇ ಎಂಬುದಾಗಿ. ಏಕೆಂದರೆ ಅದು ದೇವರ ಸೌಂದರ್ಯ, ಸೌಂದರ್ಯ. ಚಿಂತಿಸು ನನ್ನ ಸಹೋದರ ಸಹೋದರಿ, ಈ ದಿನದವರೆಗೆ ನಿನ್ನನ್ನು ಎಷ್ಟೋ ಜನ ಕೆಡವಲು ಯತ್ನಿಸಿರಬಹುದು, ಎಷ್ಟೋ ಜನ ನಿನ್ನ ಮೇಲೆ ದಾಳಿ ಮಾಡಲು ಬಂದಿರಬಹುದು, ದಾಳಿ ಮಾಡಿರಬಹುದು. ಹೌದು, ಅನೇಕ ವಿಧದ ಸಮಸ್ಯೆಗಳಿಂದ ನಿಮ್ಮ ಮೇಲೆ ದಾಳಿ ಮಾಡಿರಬಹುದು. ಇದೆಲ್ಲವೂ ಶೋಧನೆ, ಶೋಧಕ ನಿನ್ನ ಮುಂದೆ ಇಡುವಂಥದ್ದು. ನೀನು ಪುಟಕ್ಕಿಟ್ಟ ಚಿನ್ನದಂತೆ ಪರಿವರ್ತನೆ ಹೊಂದಲು ದೇವರು ಸಂಚು ಮಾಡಿರುವ ಒಂದು ಗೂಢಾರ್ಥ. ಆದ್ದರಿಂದ ನೀನು ಬಳಲಬೇಡ, ಕೊರಗಬೇಡ. ನಿನ್ನ ಮುಂದಿರುವಂತಹ ವ್ಯಕ್ತಿ ಆಗಬಹುದು, ಕುಟುಂಬದ ಸದಸ್ಯರಾಗಬಹುದು, ಮಿತ್ರನಾಗಬಹುದು, ಶೋಧಕನೇ ಆಗಬಹುದು. ಎಷ್ಟು ಕಾಲ ದಾಳಿ ಮಾಡಲು ಸಾಧ್ಯ? ನಿನ್ನ ವಿಶ್ವಾಸ ಬಲ ಹೊಂದುವಾಗ ನಿನ್ನ ಮೇಲೆ ದಾಳಿ ಮಾಡಿ ನಿನ್ನನ್ನು ನಾಶ ಮಾಡಲು ಯಾರಿಂದಲಾದರೂ ಸಾಧ್ಯವೇ? ಖಂಡಿತವಾಗಿಯೂ ಸಾಧ್ಯವಿಲ್ಲ. ನಿನ್ನ ವಿಶ್ವಾಸ ಬಂಡೆಯಂತಿರುವಾಗ, ನೀನು ದೇವರ ಮುಂದೆ ಪ್ರಾಮಾಣಿಕತೆಯಿಂದಿರುವಾಗ ನಿನ್ನನ್ನು ಯಾರಾದರೂ ಕೆಡವಲು ಸಾಧ್ಯವೇ? ಎಂದಿಗೂ ನಿನ್ನನ್ನು ಕೆಡವಲು ಯಾರಿಂದಲೂ ಸಾಧ್ಯವಿಲ್ಲ. ನೋವು ತರಬಹುದು, ವೇದನೆ ತರಬಹುದು, ಬೇಸರ ತರಬಹುದು, ನಿನ್ನಲ್ಲಿರುವುದನ್ನು ನಾಶ ಮಾಡಲು ಯತ್ನಿಸಬಹುದಾದರೆ ನಿನ್ನನ್ನು ನಾಶ ಮಾಡಲು ಸಾಧ್ಯವಿಲ್ಲ. ಎಂದಿಗೂ ನಿನ್ನನ್ನು ನಾಶ ಮಾಡಲು ಸಾಧ್ಯವಿಲ್ಲ, ನಿನ್ನನ್ನು ಕೆಡವಲು ಸಾಧ್ಯವಿಲ್ಲ. ದಾಳಿ ಮಾಡಿದವರೆಲ್ಲರೂ ನಿನ್ನನ್ನು ಬಿಟ್ಟು ಹೋಗುತ್ತಾರೆ. ಹೌದು ನನ್ನ ಸಹೋದರ ಸಹೋದರಿ, ಕುಸಿದ ಪೌಳಿಯಾಗಿ ನೀನಿದ್ದೀಯ, ಆದರೆ ಕಟ್ಟುವ ಕಟ್ಟುವ ಯಜಮಾನನಾಗಿ ನಿನ್ನ ದೇವರಿದ್ದಾರೆ. ಚಿಂತಿಸು, ಚಿಂತಿಸು, ಚಿಂತಿಸು. ಕೀರ್ತನೆಗಾರನ ನುಡಿ 63ನೇ ಅಧ್ಯಾಯ 3ನೇ ವಾಕ್ಯ, ಎನಿತು ಕಾಲ ದಾಳಿ ಮಾಡುವಿರಿ ಒಬ್ಬನ ಮೇಲೆ ನೀವೆಲ್ಲ, ಕೆಡವಲು ಯತ್ನಿಸುವಿರ ಬಾಗಿದ ಗೋಡೆಯ ಕುಸಿದ ಪೌಳಿಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ಕೀರ್ತನೆ 63ನೇ ಅಧ್ಯಾಯ ವಾಕ್ಯ 3. ಎನಿತು ಕಾಲ ದಾಳಿ ಮಾಡುವಿರಿ ಒಬ್ಬನ ಮೇಲೆ ನೀವೆಲ್ಲ, ಕೆಡವಲು ಯತ್ನಿಸುವಿರ ಬಾಗಿದ ಗೋಡೆಯ ಕುಸಿದ ಪೌಳಿಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು 62 ಮೂರನೇ ವಾಕ್ಯ. ಎನಿತು ಕಾಲ ದಾಳಿ ಮಾಡುವಿರಿ ಒಬ್ಬರ ಮೇಲೆ ನೀವೆಲ್ಲ, ಕೆಡುಕುವನು ಕೆಡವುವನು ಎನಿಸುವಿರಾ, ಬಾಗಿದ ಗೋಡೆಯ ಕುಸಿದ ಪೌಳಿಯ. ಪ್ರಭುವಿನ ವಾಕ್ಯವಿದೆ.
ಕೀರ್ತನೆ 62ನೇ.
ಎನಿತು ಕಾಲ ದಾಳಿ ಮಾಡುವಿರಿ ಒಬ್ಬನ ಮೇಲೆ ನೀವೆಲ್ಲ, ಕೆಡವಲು ಯತ್ನಿಸುವಿರ ಬಾಗಿದ ಗೋಡೆಯ ಕುಸಿದ ಪೌಳಿಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 62ನೇ ಅಧ್ಯಾಯ 3ನೇ ವಾಕ್ಯ. ಎನಿತು ಕಾಲ ದಾಳಿ ಮಾಡುವಿರಿ ಒಬ್ಬನ ಮೇಲೆ ನೀವೆಲ್ಲ, ಕೆಡವಲು ಪ್ರಯತ್ನಿಸುವಿರ ಬಗ್ಗಿದ ಗೋಡೆಯ ಕುಸಿದ ಪೌಳಿಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 52 ವಾಕ್ಯ 3. ಎಷ್ಟು ಕಾಲ ದಾಳಿ ಮಾಡುವಿರಿ ಒಬ್ಬನ ಮೇಲೆ ನೀವೆಲ್ಲ, ಕೆಡವಲು ಯತ್ನಿಸುವಿರಿ ಬಾಗಿದ ಗೋಡೆಯ ಕುಸಿದ ಪೌಳಿಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಸುಂದರವಾದ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ನಾವು ಒಂದಾಗಿದ್ದೇವೆ ರಾಜ. ಈ ಚಿಂತನೆಗಳ ಮೂಲಕವಾಗಿ ನೀವು ನಮ್ಮನ್ನು ಹೆಚ್ಚು ಹೆಚ್ಚಾಗಿ ವಿಶ್ವಾಸದಲ್ಲಿ ದೃಢ ಹೊಂದುವಂತೆ, ಈ ಲೋಕವನ್ನು ಜಯಿಸುವಂತೆ, ಶೋಧನೆಗಳನ್ನು ಜಯಿಸುವಂತೆ ಮಾಡಿದ್ದೀರಿ ರಾಜ. ಅದಕ್ಕಾಗಿ ನಿಮಗೆ ಸ್ತೋತ್ರ ರಾಜ. ಯೇಸುವೆ, ಕರುಣೆ ತೋರಿ, ದಯೆ ತೋರಿರಿ ರಾಜ. ಯೇಸುವೆ, ಈ ಚಿಂತನೆಯಲ್ಲಿ ಒಂದಾಗಿ ಚಿಂತಿಸುವಂತಹ ಈ ಮಕ್ಕಳ ಜೀವನ ಹಸನಾಗಲಿ. ಈ ಮಕ್ಕಳ ಬಾಳಿನ ಹೋರಾಟಗಳು ನೀಗಿ ಹೋಗಲಿ. ಇವರನ್ನು ಕೆಡವಲು ಯತ್ನಿಸುವವರು ಕೆಡವಿ ಹೋಗಲಿ. ಇವರಿಗಾಗಿ ತೋಡಿದ ಗುಂಡಿಯಲ್ಲಿ ಅವರೇ ಬಿದ್ದು ಹೋಗಲಿ. ಹೌದು ಸ್ವಾಮಿ, ಇವರ ಕಣ್ಣೀರಿಗೆ ಕಾರಣರಾದವರು ಪಶ್ಚಾತ್ತಾಪ ಪಡಲಿ ಸ್ವಾಮಿ. ಇವರ ಮೇಲೆ ದಾಳಿ ಮಾಡುವವರು ಇವರ ಮುಂದೆ ಶರಣಾಗಲಿ. ಯೇಸುವೆ, ಇವರನ್ನು, ಇವರ ಕುಟುಂಬವನ್ನು ಆಶೀರ್ವದಿಸಿರಿ. ಇವರ ಜೀವಿತದ ಪಯಣಗಳಲ್ಲಿ ಇವರೊಂದಿಗಿದ್ದು ಇವರನ್ನು ಆಶೀರ್ವದಿಸಿರಿ. ಇವರ ಜೀವನದಲ್ಲಿ ಕಳೆದುಕೊಂಡ ಶಾಂತಿಯನ್ನು, ಸಮಾಧಾನವನ್ನು ಕರುಣಿಸಿರಿ. ಇವರ ಮೇಲೆ ಕರುಣೆ ತೋರಿ. ಇವರ ಕುಟುಂಬದ ಮೇಲೆ ಕರುಣೆ ತೋರಿ. ಇವರ ಕುಟುಂಬಗಳನ್ನು ಶುದ್ಧೀಕರಿಸಿರಿ. ಇವರ ಕುಟುಂಬವನ್ನು ಹೂದೋಟವಾಗಿ ಮಾರ್ಪಡಿಸಿರಿ ಎಂದು ಪಿತಸುತ ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.
ಆಮೇನ್.
ಆಮೇನ್.